ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ ಪಿತ್ತ ಪಿತ್ತ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ, ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಏನು ಅಂತ. ಮೊದಲಿಗೆ ನಾನು ಒಂದೇ ಒಂದು ಟ್ರಿಕ್ ಹೇಳ್ಕೊಡ್ತೀನಿ ಸ್ನೇಹಿತರೆ, ಪಿತ್ತವನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತಹ ಸ್ಟಿಕ್ ಟಿಕ್ ಆ ಒಂದು ಒಂದು ಅಂಶ ನೀವು ಫಾಲೋ ಮಾಡಿದ್ರೆ ಕಂಪಲ್ಸರಿ ನಿಮಗೆ ಒಂದು ಪಿತ್ತ ಕಡಿಮೆ ಆಗುತ್ತೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಪ್ರಾಣಾಯಾಮ ಇದೆಯಲ್ಲ, ಪ್ರಾಣಾಯಾಮ ಮತ್ತು ಎಡಗಡೆಯಿಂದ ಮಾಡಿ ಬಲಗಡೆ ಬಿಡ್ತೀವಿ ಮತ್ತು ಬಲ ಬಲಗಡೆಯಿಂದ ಮಾಡಿ ಎಡಗಡೆ ಬಿಡ್ತೀವಿ. ಆದರೆ ಪಿತ್ತಕ್ಕೆ ಹಂಗಲ್ಲ ಸ್ನೇಹಿತರೆ, ಈ ಒಂದು ಉಸಿರು ಎಡಗಡೆಯಿಂದ ಎಳ್ಕೊಂಡು ದೀರ್ಘವಾದ ಉಸಿರು ಈ ಎಡಗಡೆಯಿಂದ ಎಳ್ಕೊಂಡು ಬಲಗಡೆ ಬಿಡಬೇಕಾಗುತ್ತದೆ. ಕಂಟಿನ್ಯೂ ಇದನ್ನೇ ಒಂದು ಕನಿಷ್ಠ ಒಂದು ಬೆಳಗ್ಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ಮೂವತ್ತು ಸಲ ಮಾಡಬೇಕಾಗತ್ತೆ. ಯಾವ ರೀತಿ ಅಂದರೆ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಎಡಗಡೆಯಿಂದ ಮಾತ್ರ ದೀರ್ಘವಾದ ಉಸಿರು ತಗೊಂಡು ಬಲಗಡೆ ಬಿಡಬೇಕಾಗತ್ತೆ. ನೀವು ತಗೊಳ್ಳೋದು ಈ ಉಸಿರು ಹೆಂಗಿರ್ಬೇಕಪ್ಪ ಸ್ನೇಹಿತರೆ ಅಂದರೆ, ಹೊಟ್ಟೆ ಒಳಗೆ ಹೋಗಿ ಮತ್ತೆ ರಿಟರ್ನ್ ಈ ಮೂಗಿನಲ್ಲಿ, ಬಲಗಡೆ ಮೂಗಿನಲ್ಲಿ ಬರಬೇಕಾಗತ್ತೆ. ಯಾವ ರೀತಿ ಅಂತ ಮಾಡಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಒಂದ್ಸಲ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ರೀತಿ ಪ್ರಾಣಾಯಾಮ ಮಾಡ್ತಿರಲ್ಲ ನೀವು, ಈ ರೀತಿ ನಿಮ್ಮ ಬೆನ್ನನ್ನು ನೇರವಾಗಿಟ್ಕೊಂಡು ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಾಣಾಯಾಮ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ನೀವು ಈ ಒಂದು ಪ್ರಾಣಾಯಾಮನೇ ಇದು ಸಹ, ಅಂದರೆ ಒಂದು ಕಡೆ ಪ್ರಾಣಾಯಾಮ ಮಾಡೋದಷ್ಟೇ ಸ್ನೇಹಿತರೆ. ಇದನ್ನೇನು ಮಾಡಬೇಕು, ನೀವು ಎಡಗಡೆಯಿಂದ ತೆಗೆದುಕೊಂಡು ದೀರ್ಘವಾದ ಉಸಿರು ತೆಗೆದುಕೊಂಡು ಹೊಟ್ಟೆ ಒಳಗೆ ಬಿಟ್ಕೋಬೇಕು, ಮತ್ತು ಅದೇ ಒಂದು ಉಸಿರು ಬಲಗಡೆ ಮೂಗಲ್ಲೇ ಬಿಡಬೇಕಾಗತ್ತೆ ಸ್ನೇಹಿತರೆ. ಇನ್ನೊಂದು ಇದ್ರ ಜೊತೆಗೆ ಒಂದು ಮುಖ್ಯವಾದದ್ದು ಹೇಳ್ತೀನಿ, ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಪುದೀನ ತಿನ್ನಿ ಸ್ನೇಹಿತರೆ, ಕಂಪಲ್ಸರಿ ನಿಮ್ಮ ಪಿತ್ತ ಕಡಿಮೆ ಆಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮನೆಮದ್ದು ನಿಮ್ಮ ಒಂದು ದೇಹಕ್ಕೆ ಆ ಮನೆ ಸಂಬಂಧಿಸಿದ ಸಣ್ಣ ಪುಟ್ಟ ಆರೋಗ್ಯ ವಿಚಾರಗಳ ಸಂಬಂಧತೆ ಇನ್ನೂ ಹೆಚ್ಚಿನ ವಿಡಿಯೋಗಳು ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.